ರಾಜು, ರಾಜು. ಅಪ್ಪ, ಆ, ಅದು ಇದಕ್ಕೆ ಅಡ್ಮಿಷನ್ ಮಾಡ್ಸಕ್ಕೆ ಹೋಗಿದ್ದೆಲ್ಲ ಕಾಲೇಜಿಗೆ, ಏನಾತದ? ಹ್ಞೂಪ್ಪ, ನಾನೀಗ ಮತ್ತು ಡಿಪ್ಲೊಮೊನ ಮಾಡಿಬಿಡ್ತೀನಪ್ಪ. ಅದಕ್ಕೆ ಡಿಪ್ಲೊಮಾಗ ಅಡ್ಮಿಷನ್ ಮಾಡಿಸ್ ಬಂದೀನಿ. ಆ ಫಾರ್ಮ್ ನೀ ಸಹಿ ಮಾಡಿಕೊಟ್ಟಲ್ಲಪ್ಪ? ಹ್ಞೂನಪ್ಪ, ಕೊಟ್ಟೆ. ಆದ್ರೆ ಡಿಪ್ಲೊಮಾ ಮಾಡೋ ಬದಲು ನೀನು ಸೈನ್ಸ್ ಮಾಡಿದ್ರೆ ಚಲೋ ಇತ್ತೇನ ಅಂತ ನನಗನ್ನಿಸ್ತಾ ಅದಕ್ಕೆ. ಇಲ್ಲಪ್ಪ, ನನಗೇನೋ ಡಿಪ್ಲೊಮಕ್ಕಿಂತ ಸೈನ್ಸ್ಗಿಂತ ಡಿಪ್ಲೊಮಾ ಮಾಡೋದ ಚಲೋ ಅನ್ನಿಸ್ತು. ಮತ್ತು ನಂಗೆ ಇಂಜಿನಿಯರ್ ಆಗ್ಬೇಕನ್ನೋದ ಇರೋದು. ನನ್ನ ಉದ್ದೇಶ ಭಾಳ ಕ್ಲಿಯರ್ ಆಗೈತಿ ಏನು ಮಾಡ್ಬೇಕು ಅನ್ನೋದು. ಹಾಗಾಗಿ ನಾನು ಡಿಪ್ಲೊಮೊನ ತಗೊಂಡಪ್ಪ.
ರಾಜು, ಅಲ್ಲ, ಊಟ ಮಾಡ್ಲಾರ್ದಂಗ ಹಂಗ ಉಂಟಿಯಲ್ಲ, ಊಟ ಮಾಡಿ ನಡಿ, ಎಲ್ಲ ಅಡಿಗೆ ತಯಾರೈತಿ.
ಆ, ಇಲ್ಲ ತಿಗಮ್ಮ, ನನಗೇನೀಗ ಊಟ ಬೇಡ, ಹೊತ್ತಾಗುತ್ತೆ. ಮತ್ತು ಅಪ್ಪ ಕರೆದ್ರಲ್ಲ ಅಂತ ನಿಂತ್ಕೊಂಡೆ. ನಾ ಬರ್ತೀನಿ ತಗೋರಿ.
ಅಯ್ಯ, ಅದು ಹೆಂಗಪ್ಪ? ಇಲ್ಲಪ್ಪ, ಉಣ್ಲಾರ್ದ ಹೋಗಂಗಿಲ್ಲ ಯಾವ್ದ ಕಾರಣಕ್ಕೂ. ತಡಿ, ನಾನು ಒಂದು ಕೆಲಸ ಮಾಡ್ತೀನಿ. ಉಪ್ಪಿಟ್ಟು ಸುಡು ಸುಡು ತಿನ್ನಕ್ಕಾಗಂಗಿಲ್ಲ, ಒಂದು ತಟ್ಟ ಒಂದು ತಾಟ್ನಾಗ ಹಾಕಿಟ್ಟು ಆರ್ಸಿ ಕರಿತೀನಿ. ನೀ ಹೋಗಿ ನೀನು ಬುಕ್ಸ್ ಬುಕ್ಸು ತೊಗೊಂಡು ಬಾ ಹೋಗು. ಮಧ್ಯೆ ಸರಿ ಕಾಲೇಜಿಗೆ ಹೊಂಟಿದಿ, ಎಲ್ಲರಿಗೂ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಹೋಗು. ಏನ?
ಯಾಕಪ್ಪ ರಾಜು ಅಷ್ಟು ಹೇಳಕತ್ತಾಳ ನಿಮ್ಮ ಅತ್ತಿಗೆಮ್ಮ? ಕೇಳಿ ಚಂದಗ ನಾಷ್ಟ ಮಾಡ್ಕೊಂಡು ಹೋಗು. ಮತ್ತೇನದು ಎದುರು ವಾಸದ?
ಹ್ಮ್, ಸೀಮಾ, ನಾನು ತಾಟಿ ಹಾಕಿ ಆರ್ಸಿಟ್ಟು ಬಂದೀನಿ, ಅವ ತಿಂತಾನ, ನೀ ತಲೆ ಕೆಡಿಸ್ಬೇಡ. ಅದು ಇದು ತುಪ್ಪದ ಡಬ್ಬಿಯಲ್ಲಿ ಇಟ್ಟಿವ, ಮೊನ್ನೆ ಕಾಸಿದ್ನಲ್ಲ ತುಪ್ಪನ, ನನಗಂಕರ ಕಾಣವಲ್ದು. ಅತ್ತಿಯರ, ಅದು ನೀವು ಸ್ಟೀಲ್ ಡಬ್ಬೆಗೆ ಹಾಕಿಟ್ಟಿದ್ರಲ್ರಿ, ನಾನು ಅದನ್ನು ತೆಗೆದು ಮೊನ್ನೆ ಅವು ಪಿಂಗಾಣಿ ತರಿಸಿದ್ರಲ್ಲ, ಅದ್ರಾಗ ತುಪ್ಪ ಹಾಕೀನ್ರಿ. ಅದೇನೋ ಮಣ್ಣು ಆ ಥರ ಅಂಥದ್ರಾಗೆಲ್ಲ ತಿಂದ್ರೆ ಚಲೋ ಅಂತ್ರಿ ಹೆಲ್ತಿಗಿನ. ಅದಕ್ಕೆ ಪಿಂಗಾಣಿದ್ರೊಳಗೆ ಹಾಕೀನ್ರಿ ತುಪ್ಪನ. ಮತ್ತು ನಾವು ತೊಗೊಂಡು ಇದು ಮಾಡತ್ಲಿ ಏನೋ ಒಡೆದು ಹಿಡ್ದೇವು ಅಂತಂದು ಹಿಂದ್ಕ ಇಟ್ಟೀನ್ರಿ. ಅಯ್ಯ ಹೌದನ್ನ, ನಾನು ಸುಳ್ಳ ಎಲ್ಲ ಹುಡ್ಕೊಂತ ಕುಂತ ನೋಡು. ಹಾಂ ಆತು, ಅದಕ್ಕೆ ಒಂದು ಇದಕ್ಕೆ ಹಾಕಿಟ್ಟಿನ ತಾಟಿಗೆ, ಅದಕ್ಕೊಂದು ಎರಡು ಸ್ಪೂನ್ ತುಪ್ಪ ಹಾಕು, ತುಪ್ಪ ಹಾಕಿ ಕೊಡು, ತಿಂತಾನ ತಿಂದು ಹೊಕ್ಕನ. ನಿನ್ ಗಂಡ ಹೋದ್ನಾನ? ಇನ್ನೂ ಇಲ್ರಿ, ಜಳಕಕ್ಕೆ ಹೋಗ್ಯಾರ್ರಿ. ಹ್ಞೂ, ಇನ್ನು ಒಂದು ಜಳಕ ಮಾಡಿ ಬಂದು ಪೂಜೆ ಮಾಡ್ಕೊಂಡು ನಾಷ್ಟ ಮಾಡಿ ಸರ ಸರ ಹೊಕ್ಕನ. ನಡಿ ನಡಿ, ಅಡುಗೆ ಮಾಡೋಣ. ಮತ್ತೆ ನಾವು ಹಲಮಲ ಹಲಮಲ ಅಡ್ಡಾಡಕ್ಕೆ ಆಗಂಗಿಲ್ಲ, ಅವನ ಜೊತೆಗೆ ಬುತ್ತಿನೂ ಕೊಟ್ಟು ಕಳ್ಸ್ಬಿಡೋಣಂತೆ. ಹ್ಞೂ ರೀ, ನಾನು ಅದನ್ನ ಹೇಳೀನಿ ಬುತ್ತಿ ತೊಗೊಂಡು ಹೋಗ್ರಿ ಅಂತಂದು. ಯಾಕಂದ್ರೆ ಬಿಸಿಲೊಮ್ಮೆ ಒಮ್ಮೆ ಮಳಿ, ಪಾಪ ಅಲ್ಲಿಂದ ಗಾಡ್ಯಾಗ ಬರತ್ಲಿಗೆನ ಪಾಪ ಘನ ಸುಸ್ತಂತಾರ್ರಿ, ಅದಕ್ಕೆ. ನೀ ಹೋಗಿ ಎಲ್ಲ ರೆಡಿ ಮಾಡು, ನಾ ಬರ್ತೇನೆ ಅಂತ ಹೋಗು. ರಾಧವ ಹೋದ್ಲನ? ಹ್ಞೂ ರೀ, ರಾಧಕ್ಕರ್ ಹೋದ್ರಿ. ಹ್ಞೂ ಆತು. ಅಂದ್ರೆ ಆಕೆಲ್ಲ ಮಾಡ್ಯಾಳ ಹಾಗಾದ್ರೆ ಮಧ್ಯಾಹ್ನ ಕಡಿಗಿನ? ಹ್ಞೂ ರೀ ಅತ್ತಿಯರ, ಎಲ್ಲಾನು ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಮಡ್ಗೆ ಕಾಳು ಪಲ್ಯ ಮಾಡಿ ಮಾಡ್ಯಾರ್ರಿ. ಮತ್ತು ಇದ್ರದ್ದು ಟೊಮೆಟೊ ಬಾತ್ ಮಾಡ್ಯಾರ. ಬಾಕ್ಸಿಗೆ ಟೊಮೆಟೊ ಬಾತು ಮತ್ತು ಚಪಾತಿ ಒಯ್ ಒಯ್ದ್ರಿ ಅವರು. ಇವ್ರಿಗೂ ಕಟ್ಟಿಟ್ಟಲ್ರಿ, ಆಗಲೇ ಕಟ್ಟಿಟ್ಬಿಟ್ಟಾರ್ರಿ.
ರಾಧಕ್ಕೆ ಕಟ್ಟಿಟ್ಟಾರ್ರಿ ರಾಧಕ್ಕ.
ಯಾಕ ಹುಡುಗಿ ಎಂತ ಪರಿ ತೊದ್ಲಿಸ್ ತೊದ್ಲಿಸಕತ್ತಿದಿ? ಯಾಕ, ಏನಾಗೈತಿ?
ಏನನ್ರಿ ಅತ್ತೀರ, ಯಾಕ ಬಲಗಣ್ಣು ಭಾಳ ಹೊಡ್ಕೊಳಕತ್ತೈತ್ರಿ. ಅದಕ್ಕೆ ಅದ್ರ ಕಡೆನ ಚಿತ್ತಾಗಿ ಏನು ಮಾತಾಡ್ತೀನಿ ಏನು ಗೊತ್ತಾಗೋಲ್ದಾಗೈತ್ರಿ.
ಹೋಗ್ ಹೋಗ್, ಒಂದಿಟ ದೇವ್ರ ಮನೆಯಿಂದ ವಿಭೂತಿ ಹಚ್ಕೋ, ಕಣ್ಣಿನ ಮ್ಯಾಗ ಕಮ್ಮಿ ಆಕತಿ. ಹೋಗ್, ಮೊದ್ಲು ಹಚ್ಕೋ ಹೋಗ್.
ರಾಜಣ್ಣ ಬಾರಪ್ಪ, ನೀವು ಉಂಡು ಹೋಗಂತೆ ಅಂತ.
ಏನನ್ರಿ, ನಮ್ಮ ಸೀಮಾ ಘನ ಬದ್ಲಾಗ್ಯಾಳಲ್ಲ. ಮೊದ್ಲು ಒಟ್ಟ ಏನು ತಲೆ ಕೆಡ್ಸ್ಕೊಂತಿದ್ದಿಲ್ಲ. ತಾನೇನ ತಂದ ಕೆಲಸ ಏನ, ಆ ರೂಮ್ನಾಗ ಫೋನ್ ತಿರ್ಗ್ಸೋದೇನ. ಈಗೇನಿಲ್ಲ. ಈಗ ರಾಧಾವನ್ ಜೊತೆಗೆ ಹಾಕಿ ಅಡಿಗೆ ಮಾಡ್ತಾಳ, ಎಲ್ಲ ಬಾಗ್ಲಗಸ ಅಂಗ್ಳಗಸ ಅನ್ನೋದು, ಮನಿ ಬಾಳೆ ಬೊಗಸಿ ಎಲ್ಲ ಮಾಡ್ತಾಳ. ಆ, ಈಗ ಒಂದಿಟ್ಟದು ಕಡಿಮೆನೂ ಆಗೈತೆ ನೋಡ್ರಿ ಮೊಬೈಲ್ ತಿರ್ಗ್ಸೋದು. ಏನಂತೀರಿ?
ಹೂನ್ಲೆ ಸವಿತಾ, ನಾನಾದರೂ ಅದನ್ನ ಹೇಳ್ತೀನಿ, ಯಾವುದನ್ನ ಎಷ್ಟು ಉಪಯೋಗಿಸ್ಬೇಕು ಅಷ್ಟ ಉಪಯೋಗಿಸ್ಬೇಕು. ಯಾವುದು ಜಾಸ್ತಿ ಆದ್ರೂ ಹಿಂಗೆ ನಮ್ಮ ರಾಧಾ ನಮ್ಮ ರಾಧಾ ಅಂತೀನಿ ನಾನು, ನಮ್ಮ ಸೀಮಾವು ಅನುಭವಿಸಿದ್ಲಲ್ಲ ಅದನ್ನ ಅನುಭವಿಸ್ಬೇಕಾಗತ್ತ. ಆದರೂ ಏನು ಮಾಡೋಕ್ಕಾಗಲ್ಲ ಈಗಿನ ಕಾಲ ಎಲ್ಲರಂತಲ್ಲ, ಒಂದಿಷ್ಟು ಮಂದಿ ಏನು ಮಾಡೋಕ್ಕಾಗಲ್ಲ. ನಡಿ ನಡಿ, ನನಗೂ ಹಚ್ತಾ, ನನಗೂ ಹೊತ್ತಾಗತ್ತೆ. ಸರ ಸರ ತಾಟ್ ಹಚ್ತಾ.
ಹ್ಞೂ, ಆತಾಳ್ರಿ.
ಏನು ಗೌಡ್ರ ಆರಾಮ್ ಕುಂತ್ಬಿಟ್ಟಿರಿ? ಅಯ್ಯೋ ಶೆಟ್ರ, ಬರ್ರಿ ಒಳಗೆ ಕುಂದರಿ. ಹಾಂ ಹಾಂ ಬಂದೇನ್ರಿ ಬಂದೆ. ಆರಾಮದೀರಿ? ಹಾಂ, ನಾ ಆರಾಮದೀನಿ, ಕುಂದ್ರಿ, ಕುಂತ್ ಮಾತಾಡೋಣ. ಏ ಇಲ್ರಿ, ಹಾಗೇನಿಲ್ಲ, ನಂದೊಂದಿಟ್ಟು ಅರ್ಜೆಂಟ್ ಕೆಲಸ ಐತ್ರಿ. ನಂಗೆ ಕೋರ್ಟಿಗೆ ಹೋಗಕ್ಕೆ ತಡ ಆಗುತ್ತಾ, ನನ್ನ ಅಸಿಸ್ಟೆಂಟು ಹೊರಗೆ ಕಾಯಕತ್ತಾರ, ಮತ್ತು ನಮ್ಮ ಜೂನಿಯರ್ಸ್ ಇರ್ತಾರಲ್ರಿ. ಒಂದು ಎರಡು ನಿಮಿಷ ನಿಮ್ಮ ಜೊತೆ ಮಾತಾಡ್ಬೋದಾ? ನೀವು ಮೊದ್ಲು ಕುಂದ್ರಪ್ಪ, ನಿಮ್ಮ ಕೋರ್ಟ್ ಎಲ್ಲೂ ಹೋಗೋದಿಲ್ಲ, ಅಲ್ಲೇ ಇರ್ತಾ ನಿಮ್ಮ ಕೋರ್ಟು, ನೀವು ಹೋಗ್ಬೇಕು ಅಲ್ಲಿಗೆ. ತಡ್ರಿ. ಸವಿತಾ, ಸವಿತಾ, ನಮ್ಮ ಶೆಟ್ರ್ ಬಂದಾರ ನೋಡ, ಒಂದಿಟ್ಟು ಚಾ ತೊಂಬ. ಗೌಡ್ರ, ನಾನು ಚಾಗಿ ಎಲ್ಲ ಕುಡಿದು ನಾಷ್ಟ ಮುಗಿಸ್ಕೊಂಡು ಬಂದೀನಿ. ನಂಗೆ ಹಗ್ಲ ಮುಗ್ಲ ತಿನ್ನೋದು ಕುಡಿಯೋದು ಮಾಡೋದಾಗೋದಿಲ್ಲ ರೀ. ನೀವು ಬೇಸರ ಮಾಡ್ಕೊಬೇಡ್ರಿ. ನಂಗೆ ಮೊದ್ಲ ಹೆವಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಐತಿ. ನಿಮಗೆ ತಮಾಷೆ ಅನ್ಸತ್ತೆ ರೀ, ನಾವು ಉಂಡದ್ದೆಲ್ಲ ಎಲ್ಲಿ ಹೋಗುತ್ತಾನೋ ಗೊತ್ತಿಲ್ಲ ರೀ. ನೋಡ್ರಿ ನೀವು, ನಾಯಿ ಬಿಡೆ ಕೋಲಾಗೀನಿ, ಅದೇನು ಹತ್ತೋದಿಲ್ಲ ರೀ ಮೈಗೆ. ಮತ್ತು ಇನ್ನೊಂಚೂರು ಜಾಸ್ತಿ ಆತಂದ್ರೆ ಭಾರಿ ವಜ್ಜಾಗತ್ತೆ ನನಗೆ. ಏನು ಬೇಡ. ಏನು ವಿಷಯ ಅಂದ್ರೆ, ನಿಮ್ಮ ಮಗ ಅದಾನಲ್ರಿ ಸಂಜು. ಹ್ಞೂ, ಅದಾನಲ್ರಿ. ಅವ ಈಗ ನಿಮ್ಮ ಹೊಲದ ಇದ್ರ ಸಂಬಂಧ ಕೋರ್ಟ್ನ್ಯಾಗ ಇದು ನಾ ನಿಮಗೆ ನಿಮ್ಗೆ ನೀವು ನಮ್ಮರು, ನಿಮ್ಗೆ ವಿಷಯ ಗೊತ್ತಿರಲಿ ಅಂತ ಹೇಳಕತ್ತೀನಿ ರೀ. ನೀವು ಈಗ ಸ್ಟೇ ತರಬೇಕಾಗತ್ತೆ ಕೋರ್ಟ್ನಿಗಿಂದ.
ಅಯ್ಯ ಅಣ್ಣಾರ, ಬರ್ರಿ ಕುಂದರ್ರಿ, ನಿಂತ ಮಾತಾಡಕತ್ತೀರಲ್ಲ.
ಇರಲಿ ಅಕ್ಕಾರ, ಇರಲಿ, ಪರವಾಗಿಲ್ಲ. ಒಂದೀಟ್ ವಿಷಯ ಭಾಳ ಒಂದು ಜರೂರಿ ಐತಿ. ಎಡ್ಡ ಎಡ್ಡ ನಿಮಿಷ ಮಾತಾಡ್ತೀನಿ. ಹಾಂ.
ಹ್ಞೂ, ಆತಲ್ರಿ.
ಅದು ಏನು ವಿಷಯ ಹೇಳ್ರಿ ಇಲ್ಲ, ನೀವು ಹಿಂಗೆ ಅಡ್ವಾಡಿ ಮಾಡಿದ ದೀಪ ಇಟ್ಟಂಗೆ ಮಾತಾಡಿದ್ರ ನಾ ಯಾರ ಮುಂದೆ ಹೇಳುದಿಲ್ಲ. ನಾ ಎದಕ್ಕೆ ಸ್ಟೇ ತರ್ಬೇಕು, ಅವ ಏನು ಮಾಡಕತ್ತಾನ, ನನಗೆ ಅರ್ಥನ ಆಗೋಲ್ದು.
ನಿಮ್ಮ ಸೊಸಿ ಮತ್ತು ನಿಮ್ಮ ಮಗ ಇಬ್ಬರೂ ನಮ್ಮ ಒಬ್ಬರು ಲಾಯರ್ ಅದಾರ ರೀ, ಅವ್ರ ಹತ್ರ ಹೋಗಿದ್ರಂತ್ರಿ. ಈಗ ನಾನು ಏನಂತಾರೆ ರೀ, ಕೇಸ್ ಹಾಕಕತ್ತಾರೆ ಈಗ ನಿಮ್ಮ ಮೇಲೆ, ಗಂಡ ಹೆಂಡತಿ ವಿರುದ್ಧ. ನಮ್ಮಪ್ಪ ನನಗೆ ಆಸ್ತಿ ಕೊಡ್ಲಾರ್ದಂಗೆ ಹೊರಗೆ ಹಾಕ್ಯಾರ, ನನಗೆ ನಮ್ಮ ಅಪ್ಪನ ಆಸ್ತಿಯಾಗ ನನಗೂ ಪಾಲೈತಿ ಅಂಥೇಳಿ. ಅಂದ್ರೆ ಅಪ್ಪನ ಆಸ್ತಿ ಅಂತ ಕೇಳಿಲ್ರಿ, ಪಿತ್ರಾರ್ಜಿತ ಆಸ್ತಿ ಆಸ್ತಿ ಅಂತ ಹಾಕ್ಯಾನ. ಅದಕ್ಕೆ ನಾನೇನಂತೀನಿ, ಆತ ಏನೇನೋ ಈಗ ಡಾಕ್ಯುಮೆಂಟೇಷನ್ ನಿಮ್ಮ ಹೆಸ್ರನ್ನ ಇರೋ ತೊಗೋತಾನೆ, ಅದನ್ನು ನೀವು ತೊಗೊಳ್ಳೋದನ್ನ ನಿಲ್ಸಕ್ಕೆ ಇದ ಒಳ್ಳೆ ಸಮಯ ನಿಮಗೆ. ಮೊದಲು ಮಾಡಿರಿ ಅದನ್ನು ಕೆಲಸನ ಸ್ಟೇ ತೊಗೊಂಬರ್ರಿ.
ಅಣ್ಣಾರ, ಏನು ಹೇಳಕತ್ತೀರಿ ನೀವು? ಅವ ತಾಯಿ ತಂದೆ ಮ್ಯಾಗ ಕೇಸ್ ಹಾಕ್ಯಾನ್ರಿ?
ಹ್ಞೂ ರೀ, ಇನ್ನೇನು ನಿಮಗೂ ಅಫಿಷಿಯಲ್ ಆಗಿ ಬರುತ್ತೆ ರೀ ನೋಟಿಸ್. ಅದಕ್ಕೆ ವಿಷಯ ಗೊತ್ತಾತಲ್ಲ, ಮತ್ತು ನಮಗೂ ಗೌಡ್ರಿಗೂ ಈಗಲ್ದಲ್ರಿ ಬಾಂಧವ್ಯ ಭಾಳ ಹಳೇದು, ಅದ್ರ ಸಂಬಂಧ ಇಲ್ಲಿವರೆಗೂ ಹುಡ್ಕೊಂಡು ಬಂದೀನಿ. ನೋಡಿರಿ, ಒಂದಿಟ್ಟು ವಿಚಾರ ಮಾಡಿ ಹ್ಯಾಂಡಲ್ ಮಾಡಿರಿ. ನಾ ಬರ್ತೀನಿ ರೀ, ನಂಗೆ ತಡ ಆಗತ್ತೆ.
ಹ್ಞೂ ರೀ, ಆತ್ರಿ, ಹೋಗ್ಬರ್ರಿ.
ನಮಸ್ಕಾರ ರೀ ಗೌಡ್ರೆ, ಬರ್ತೀನಿ. ನಮಸ್ಕಾರ ಶೆಟ್ರೆ, ಹೋಗ್ಬರ್ರಿ.
ಏನ್ರಿ ಇದು? ನಮ್ಮ ಸಂಜಪ್ಪ ನಮ್ಮಿಬ್ಬರ ಮ್ಯಾಗ ಕೇಸ್ ಹಾಕ್ಯಾನಂತ, ಹೆಂಗ್ರಿ ಇದು?
ಕಲಿಗಾಲಲ್ಲಿ ಸವಿತಾ, ಕಲಿಗಾಲ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಅಣ್ಣನ ಮಗಳ ನೋಡು, ನನಗೆ ಮೊದ್ಲಿಂದನೂ ಆಕಿನ್ನ ನಮ್ಮ ಮನೆಗೆ ಸೊಸೆ ಮಾಡ್ಕೊಳಕ್ಕೆ ಒಟ್ಟ ಮನಸ್ಸಿದ್ದಿದ್ದಿಲ್ಲ. ನೀನು ನಿನ್ನ ಮಗ ಕುಣಿದ್ರಿ ಅನ್ನೋದ್ರ ಸಂಬಂಧ ಮಾಡ್ಕೊಂಡೆ ನಾನು. ನೋಡೀಗ ಎಡ್ಡು ಕೈಲಿ ಉಣ್ಣಕ್ಕೆ ಹಚ್ಚಾರ.
ಈಗ ಬಿಡ್ರಿ, ಹಳೇದ್ನೆಲ್ಲ ತೆಗೆದು ಏನು ಮಾತಾಡೋಕ್ಕಾಗಲ್ಲ. ಅವನು ಕರೆಸಿ ಅವನ ಪಾಲಿಗೆ ಏನು ಬರುತ್ತ ಅದನ್ನ ಆಸ್ತಿನ ಕೊಟ್ಟು ಕಳಿಸ್ಬಿಡ್ರಿ.
ಯವ್ವ.
ಲವ್, ಎದಕ್ ಬಂದ್ಲ ನೀನು? ಹಾ, ಎದಕ್ ಬಂದಿ? ನಿನಗ ಎಷ್ಟು ಧೈರ್ಯ ಇದ್ರ ನಿಮ್ಮ ಅಪ್ಪನ ಮೇಲೆ ನನ್ನ ಮೇಲೆ ಕೇಸ್ ಹಾಕ್ತೀಯಲ್ಲ ನೀನು, ಊರು ಭಾಡೆ.
ಅಯ್ಯೋ ನನ್ನ ಕರ್ಮವೇ, ಆ ಲಾಯರ್ ಹೇಳೋಗ್ಯಾನ ಯಾರ ಮುಂದೆ ಏನು ತುಟಿ ಬಿಚ್ಚಬೇಡ್ರಿ, ಏನು ಹೇಳಬೇಡ್ರಿ ನಿಮ್ಮ ಮಗನ ಮುಂದನು ಅಂತಂದು ನಿಂತ್ಕೊಂಡು ಅವನ ಮುಂದನ ಕೇಳಕತ್ತಾಳ. ಹೆಣ್ಮಕ್ಳಿಗೆ ಬುದ್ಧಿಲ್ಲ ಅಂತಂದು ಪ್ರೂವ್ ಮಾಡ್ತಾರೆ ನೋಡಿ ನನ್ನ ಹೆಂಡ್ತಿ. ಲೇ ಲೇ ಸವಿತಾ.
ಏನ್ರಿ, ಏನ್ ಹೇಳ್ರಿ?
ಏನು ಹೇಳಿದ್ದವ ಲಾಯರು, ನೀ ಏನು ಮಾಡಕತ್ತಿದಿ?
ಸುಮ್ಮನೆ ರೀ, ಸುಮ್ಮನೆ ರೀ, ಸಾಕು. ನೀ ಬಗುಳ, ನೀ ಬಗುಳ. ಎದಕ್ಲ ಎದಕ್ಲ ನನ್ನ ಮೇಲೆ ನಿಮ್ಮ ಅಪ್ಪನ ಮೇಲೆ ಕೇಸ್ ಹಾಕಿ ನೀನು? ಆ ಕಡಿತವ ಸಣ್ಣಗ ಮುಕ್ಕಳ ಹಲ ಬಂದಾವು.
ಯವ್ವ, ನೀ ಏನು ಬೇಕಾದನಾರ ಮಾತಾಡಿದ್ರ ನಾನಂತೂ ಅನ್ಷನ್ ಸುಮ್ಮನೆ ಇರೋದಿಲ್ಲ, ಹೇಳಕತ್ತೀನಿ. ನನಗೆ ನೀವೆಲ್ಲರೂ ಮೋಸ ಮಾಡಕತ್ತಿರೋದು ಗೊತ್ತಾಗಲ್ಲ ಅಂತ ಮಾಡಿ ಏನ? ನನಗೆ ಮಾವ ಅತ್ತಿ ಎಲ್ಲಾನು ಚಂದಾಗ ತಿಳಿಸಿ ಹೇಳ್ಯಾರ ನನಗೆ. ನೀವೇನೇ ನನಗೆ ಇಲ್ಲಿವರೆಗೂ ಮೋಸ ಮಾಡಿರೋದು ನನಗೆಲ್ಲ ಗೊತ್ತೈತಿ.
ನೋಡ್ಲಾ, ನಾ ಹೇಳಕತ್ತೀನಿ, ನಿನಗೆ ಆಸ್ತಿ ಬೇಕು ಹೋದಿಲ್ಲ, ಆತು. ನಿನ್ನ ಪಾಲಿಗೆ ಏನ್ ಬರುತ್ತೆ ಅದನ್ನ ಕೊಡ್ತೀನಿ. ನನಗ ಇನ್ನ ಇಬ್ರು ಗಂಡು ಮಕ್ಳು ಅದಾರ, ಇನ್ನ ಇಬ್ರು ಹೆಣ್ಮಕ್ಳು ಅದಾರ. ಅವ್ರಿಗೂ ಸರಿ ಸಮ ಮಾಡಿ ನಾವು ಪಾಲು ಹಂಚ್ತೀವಿ. ಅಲ್ಲಿವರೆಗೂ ಬಾಯ್ ಮುಚ್ಕೊಂಡಿದ್ದು ಬಿಡು.
ಅದು ಹೆಂಗೆ ಬೇ, ಅದು ಹೆಂಗೆ ನೀ ಹೆಣ್ಮಕ್ಳಿಗೆ ಪಾಲು ಕೊಡ್ತಿದ್ದಿ? ಆ ಎದಕ್ಕೆ ಪಾಲು ಕೊಡ್ತಿ ಅಂತೀನಿ ನಾನು? ನಮ್ಮ ಅತ್ತಿ ಹೇಳಾಳ, ನಮ್ಮ ಅತ್ತಿ ಇಬ್ಬರು ಹೆಣ್ಮಕ್ಳಿಗೆ ನಿಮ್ಮವ್ವ ನಿಮ್ಮಪ್ಪ ಆಸ್ತಿ ಮಾಡೋದು ನಿನ್ನ ಕೈಯಾಗ ಚಿಪ್ ಕೊಡ್ದಲ್ಲ ಅಂತಂದು ಹಂಗ ಮಾಡಕತ್ತಿ ನೋಡಿ ನೀನು.
ಏನಂದಿ? ನಿನ್ನ ಕೈಯಾಗ ಚಿಪ್ ಕೊಡ್ತೀನ? ಲೋ, ಆಕಿ ಮನಿ ಹಾಳಿ ಮನಿ ಮುರಿಕೆಕಿ ನಿಮ್ಮ ಅತ್ತಿ. ನಾನು ಈಗಲ್ಲ, ಮೊದ್ಲು ಯಾವಾಗ ನಮ್ಮ ಅಣ್ಣನ ಮದುವೆ ಆಗಿ ನಮ್ಮ ಮನೆ ಕಾಲಿಟ್ಲೋಡು, ಅವಾಗ ನಮ್ಮ ಮನೆ ಮುರಿದು ಹೋತು. ನಂದು ನಮ್ಮ ಅಣ್ಣಂದು ಬಾಂಧವ್ಯನೂ ಹಳಿಸಿ ಹೋತು, ಎಲ್ಲ ಮುಗಿದು ಹೋತದ ಅವತ್ತ. ಹಗರಿಲ್ಲಲ್ಲ, ನಂಬಡಲ್ಲ ಆಕಿನ ಸಂಜು, ಹೇಳಾಕತ್ತೀನಿ, ನಂಬಡ.
ನೋಡವ್ವ, ನನಗೆ ನಾ ಏನು ಮಾಡಕತ್ತೀನಿ ಅದ್ರ ಬಗ್ಗೆ ಪೂರ ಅರಿವು ಐತಿ, ಏನು ನನಗೆ ಗೊತ್ತು ಐತಿ. ನಾ ಸುಮ್ಮನೆ ಹೇಳಿದ್ರೆ ನೀನಾಗಲಿ ಅಪ್ಪ ಆಗಲಿ ನನಗೆ ಒಂದು ರೂಪಾಯಿನೂ ಆಸ್ತಿ ಒಳಗೆ ಕೊಡೋದಿಲ್ಲ, ನನಗೆ ಗೊತ್ತೈತಿ. ಲವ್, ಕೇಳಿಸ್ಕೊ ಇಲ್ಲಿ, ಈಗಲೂ ನಾನು ನಿನಗೆ ಒಂದು ರೂಪಾಯಿನೂ ಕೊಡೋದಿಲ್ಲ. ಪೂರ್ವ ನೀಗೇನು ಪಿತ್ರಾರ್ಜಿತ ಆಸ್ತಿ ಆಸ್ತಿ ಅಂದೆಲ್ಲ ನೀನು, ನಮ್ಮ ಪೂರ್ವಜರ ಆಸ್ತಿ ಅಂದೆಲ್ಲ, ಮನಿ ಒಂದ ಪೂರ್ವಜರ ಆಸ್ತಿ, ಹೊಲ, ಆಮೇಲೆ ಮತ್ತೆ ಇದಕ್ಕೆ ಅಲ್ಟ್ರೇಷನ್ ಮಾಡಿಸಿರೋದು, ಆಮೇಲೆ ನಾ ಎಲ್ಲೆಲ್ಲಿ ಪ್ಲಾಟ್ ಹಿಡ್ದೀನಿ, ಹೊಲ ಹಿಡ್ದೀನಿ, ಆಮೇಲೆ ನಮ್ಮ ತೋಟದ ಮನೆ, ಇವು ಎಲ್ಲನೂ ನಾನು ಸ್ವಂತ ದುಡ್ದು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಮಾಡಿರೋವು. ನಿನಗಾಗಲಿ ಈ ಮನೆ ಮಕ್ಕಳಿಗಾಗಲಿ ಯಾರಿಗೂ ಏನು ಅಧಿಕಾರ ಇಲ್ಲ ಅಂಟಿಲ್ ನಾನು ಕೊಡ್ಸ್ ನಾನಾಗೆ ನನ್ನ ಮಕ್ಕಳಿಗೆ ಇರಲಿ ಅಂತ ಬರೆಯೋವರೆಗೂ. ತಿಳಿತನ? ಹೋಗಿ ಬೇಕಾದ್ರೆ ಯಾರನ್ನಾರ್ಲ ಕೇಳು. ನೀನು ಅಷ್ಟಕ್ಕೂ ಆಸ್ತಿ ಬೇಕು ಅಂದ್ರೆ ನಾನು ಬರಿತೀನಿ, ಎಲ್ರಿಗೂ ಸಮ ಭಾಗ ಮಾಡಿ. ಅಲ್ಲಿವರೆಗೂ ತಡ್ಕೋಬೇಕು.